ನೀವು ಇಂಗ್ಲೀಷ್ ಓದೋದು ಕಷ್ಟ ಆಯ್ತಂದ್ರೆ ಕನ್ನಡದಲ್ಲಿ ಇರ್ತದೆ, ನೋಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ ಕ್ವಶನ್ಗಳು.
ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ನಾಯಿ.
ಸಸ್ಯಾಹಾರಿಗಳು, ಮಾಂಸಾಹಾರಿಗಳು, ನಾಯಿ. ಆಯ್ತಾ? ಆಪ್ಷನ್ ಈ ತರ ಕೊಟ್ಟಿದ್ದಾನೆ. ರೌಂಡ್ ಹಾಕಿ ಇನ್ನೊಂದು ರೌಂಡು, ಅದರಲ್ಲಿ ಒಂದು ಚಿಕ್ಕ.
ಇನ್ನೊಂದು ಸರ್, ಈ ಅಲ್ಲಿ ಸೆಂಟ್ರಲ್ಲಿ ಸರ್, ರೌಂಡ್ ಆ ಕಡೆ ಇಲ್ಲ
ಹಾ?
ಅದೇ ಎರಡರಲ್ಲಿ ಸೆಂಟ್ರಲ್ ಬರುತ್ತೆ ಸರ್ ರೌಂಡ್.
ಕರೆಕ್ಟ್ ಇದೆ ಸರ್, ಹಾಕಿ.
ನಿದ್ದೆ ಮಾಡ್ತಾ ಇದೆಯಾ?
ಅದು ಎ ಬಿ ಅಂತ ಕೊಟ್ಟಿಲ್ಲ ಸರ್, ಹಂಗೆ A B C D.
ಆಪ್ಷನ್ ಒಂದು ನೋಡು, Option A ಇದು. ನಿದ್ದೆ ಮನೇಲಿ ಹೋಗಿ ಮಾಡು. ನಾನು ಬುಕ್ ಇಟ್ಕೊಂಡೆ ಬರೀತಾ ಇದ್ದೇನೆ. ನೀ ಹೇಳ್ತಾ ಇರೋದು ಸಿ.
C sir.
C ನಲ್ಲಿ ಇಲ್ಲಿದೆ. ಇದಾಗ ಹೇಳೋದು ನಿದ್ದೆ ಮನೇಲಿ ಮಾಡ್ಬೇಕು, ಇಲ್ಲಿ ಮಾಡ್ಬೇಕು.
C sir.
ಸೀನಾ ಹೆಂಗೆ?
Sir, ಅದು ಎರಡು ಮಿಶ್ರ ಆಗಿದೆ ಸರ್, ಅದು ನಾಯಿ ಮಿಶ್ರ ಆಗಿದೆ.
ನಾಯಿ ಇದ್ರೊಳಗೈತಾ?
ಇಲ್ಲ ಸರ್, ನಾಯಿ ಮಿಶ್ರ ಆಗಿದೆ ಸರ್, ಅದಕ್ಕೆ ಅದು ಎರಡು ಒಂದೇ ಬರುತ್ತೆ.
ಹಾ, ಇದು. ಆಮೇಲೆ ಮತ್ತೆ ಯಾರಿಗೆ ಏನ್ ಅನಿಸ್ತಾ ಇದೆ? ಅರ್ಥ ಆಯ್ತಾ ಏನಂತ? ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಮತ್ತೆ ನಾಯಿ. ಹೇಳಿ ನೋಡೋಣ, ಯಾರ್ಯಾರು ಏನೇನು ಹೇಳ್ತಾರೆ ಆಪ್ಷನ್. ಅಲ್ಲಿ ಮಾತಾಡೋದಲ್ಲ, ಎಲ್ಲಿ ನೋಡ್ರು? ವೆಜ್, ನಾನ್ ವೆಜ್, ಡಾಗ್. ಗೊತ್ತಾಯ್ತಲ್ವಾ? ಹಾ, ಇದಾಕಾಗಲ್ಲ, ಇದಂಗೆ ಸರಿ, ಇದ್ಯಾಕಾಗಲ್ಲ, ಇಲ್ಲ ಇದ್ಯಾಕಾಗಲ್ಲ, ಇದ್ಯಾಕಾಗಲ್ಲ. ಹಿಂಗೆ ಕನ್ಫ್ಯೂಷನ್ ಇರುತ್ತೆ. ಇದಾವ ಇನ್ನೊಂದು ಎಷ್ಟಿದೆ? 5, 11 ಪ್ರಶ್ನೆ ಇದಾವೆ. 11, 15,
ಇಲ್ಲ ಸರ್, 9, 10, 9 ಇದೆ ಸರ್. 15 ಇದೆ ಸರ್.
15 ಐತೆ.
15 ಇದೆ ಸರ್.
ನಿದ್ದೆ.
ಹಳೆ ಬುಕ್ ಅದು ಸೇರಿಸಿ ಅದೈತಲ್ಲ ಈ ಕಡೆ. ಯಾವ ಜಲ್ದಿ ಹೇಳ್ಬೇಕು, ಟೈಮ್ ಆಯ್ತಲ್ಲ, 11 ಆಯ್ತಲ್ಲ, ಬೆಲ್ ಹೊಡಿಲಿಲ್ಲ.
11:30.
ಹೌದಾ? ನಾನು ಯಾರು ಊಟಕ್ಕೆ ಕರೀಲಿಲ್ಲ ಅಂತ 11 ಗಂಟೆ ಇಷ್ಟೊತ್ತಿಗೆ ಊಟಕ್ಕೆ ಹೋಗ್ಬಿಡ್ತಾ ಇದ್ರಲ್ಲ ಎಲ್ಲ. ಹಾ, ಒಳ್ಳೇದಾಯ್ತು 11:30 ಮಾಡಿದ್ದು. ಇದ್ಯಾಕೆ ಸರಿ, ಇದ್ಯಾಕೆ ತಪ್ಪು, ಅಲ್ಲ ಇದ್ಯಾಕೆ ತಪ್ಪು, ಇದ್ಯಾಕೆ ಸರಿ?
ಸರ್, GK exam ಆಗಿದೆ ಸರ್.
ಹಾ, ಎಲ್ಲ GKನೇ ಮತ್ತಿದು ಕಾಂಪಿಟೇಟಿವ್ ಅಂದ್ರೆ GKನೇ. ಎಲ್ಲ ತಲೆ ಓಡಿಸಿ ಮಾಡ್ಬೇಕು, ಪುಸ್ತಕದಲ್ಲಿ ಏನಿರಲ್ಲ. ನಿಮ್ಗೆ ಪ್ರಶ್ನೆ ಕೊಟ್ಟಿರ್ತಾನೆ, ಇಲ್ಲಿ ಆಪ್ಷನ್ ಕೊಡ್ತಾನೆ. ನಾನು ನಿಮಗೆ ಯಾವ್ದಾವ್ದು ಪ್ರಶ್ನೆ ಬರುತ್ತೆ, ಅಟ್ಲೀಸ್ಟ್ ನೀವು ಪಾಸ್ ಆಗೋದಕ್ಕೆ ಏನು ಐಡಿಯಾ ಮಾಡ್ಬೋದು ಅಂತ ಬೇರೆ ಬೇರೆ ಮಾಡಿ ತೋರಿಸ್ತಾ ಇರೋದು. ನಾನು ನೋಡೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಅಂದ್ರೆ ನಿಮಗೆ ತೊಂದರೆ ಆಗುತ್ತೆ. ಅಟ್ಲೀಸ್ಟ್ ಇದಷ್ಟಾರು ಗೊತ್ತಿದ್ರೆ ಅಲ್ವಾ, ಏನೋ ಒಂದು ಸುಲಭವಾಗಿ ಕ್ವಶನ್ ಬಂದ್ರೆ ಎಲ್ಲಾದ್ರೂ ನೋಡಿರ್ತೀರಾ, ಅಲ್ಲಿ ಹೋಗಿ ಟಿಕ್ ಮಾಡ್ಕೊಂಡ್ ಬರ್ತೀರಾ. ಕರೆಕ್ಟಾ? 1 2 3, ಇಲ್ಲಿ 3 ಇದೆ. ಇಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಇದು ಸಸ್ಯಾಹಾರಿ, ಇದು ಮಾಂಸಾಹಾರಿ, ಮಾಂಸಾಹಾರಿ ಒಳಗಡೆ ನಾಯಿ.
ಅದು ಮಿಶ್ರ. ನಾಯಿ.
ಬಟ್ ಇಲ್ಲಿ ಸಸ್ಯಾಹಾರಿ ಸಪ್ರೇಟ್ ಆಗಿಲ್ಲ, ಇವರು ಇವರಿಬ್ರು ಸೇರಿ ತಿಂತಾರೆ ಅಂತ ಹೇಳ್ತಾನೆ. ನಾಯಿ ಇದು ತಿನ್ನುತ್ತಾ? ವೆಜಿಟೇರಿಯನ್ ತಿನ್ನಲ್ವಾ?
ತಿನ್ನೋದು ಸರ್, ಎರಡು ತಿನ್ನೋದು.
ತಿನ್ನಲ್ಲ ಅಂತ ಹೇಳ. ನಾಯಿ ಇಲ್ಲೇ ಇದೆ, ನಾಯಿ ಸಸ್ಯಾಹಾರಿನೂ ತಿನ್ನುತ್ತೆ, ಮಾಂಸಾಹಾರಿನೂ ತಿನ್ನುತ್ತೆ, ಕರೆಕ್ಟಾ?
ಮಾಂಸ ತಿನ್ನೋದು.
ಹಂಗಾಗಿ ಇದು ಸಸ್ಯನೂ ತಿನ್ನುತ್ತೆ, ಮಾಂಸನೂ ತಿನ್ನುತ್ತೆ.
ಮಾಂಸ ತಿನ್ನುತ್ತೆ.
ಇದು ಮಧ್ಯದಲ್ಲಿ
ಅದಕ್ಕೆ ಎರಡು ಕೊಟ್ಬಿಟ್ಟಿಲ್ಲ ಸರ್. ಮಿಶ್ರಣಿ ಮಾಂಸ ಕೊಟ್ಬಿಟ್ಟು ಅದನ್ನ ಸೆಂಟ್ರಲ್.
ಇದು ಮಾಂಸಾಹಾರಿ,
ಇದು ಸಸ್ಯಾಹಾರಿ.
ಇದು ಸಸ್ಯಾಹಾರಿ, ಇದು ನಾಯಿ.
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 ಅಂದ್ರೆ ನಾಯಿ ಮಾಂಸನೂ ತಿನ್ನುತ್ತೆ, ಸಸ್ಯನೂ ತಿನ್ನುತ್ತೆ, ಮಾಂಸನೂ ತಿನ್ನುತ್ತೆ.
ಮಾಂಸ.
ಹಂಗಾಗಿ ಅದು ಮಧ್ಯದಲ್ಲಿದೆ. ಇಲ್ಲಿ ಬರ್ಬೋದು ನಾವು. ಇದು ಮಾಂಸಾಹಾರಿ, ಇದು ನಾಯಿ. ಅರೆ ಸಸ್ಯಾಹಾರಿ ಸಪ್ರೇಟ್ ಆಗ್ಬಿಡ್ತು. ಕೇಳ್ತಾನೆ, ಅದು ತಿನ್ನುತ್ತಲ್ಲ, ಸಪ್ರೇಟ್ ಅಲ್ಲ ಅದು. ಹಂಗಾಗಿ ಇದು ತಪ್ಪು. ಇಲ್ಲಿ ಅಷ್ಟೇ, ಇಲ್ಲಿ ಏನ್ ತೋರಿಸಿದಾನೆ, ಸಸ್ಯಾಹಾರಿ ಅಷ್ಟೇ ತೋರಿಸಿದಾನೆ,
ಸಸ್ಯಾಹಾರಿ ತಿನ್ನೋದು ಅಷ್ಟೇ ಅಂತ ಸರ್.
ಗೊತ್ತಾಯ್ತಾ? ನೋಡಲ್ಲ, ಸಸ್ಯಾಹಾರಿ ನಾಯಿ ಇಲ್ಲಿ ಒಳಗಡೆ ಇದೆ, ಬರೀ ಸಸ್ಯಾಹಾರಿ ಅಷ್ಟೇ ತಿನ್ನುತ್ತೆ, ಮಾಂಸ ಮುಟ್ಟಲ್ಲ ಅಂದ್ರೆ ಅದು ತಪ್ಪು. ಹಂಗಾಗಿ ಈ ಎರಡರ ಮಧ್ಯೆ ಅದಿರೋದ್ರಿಂದ ಸಸ್ಯಾಹಾರಿನೂ ತಿನ್ನುತ್ತೆ, ಮಾಂಸಾಹಾರಿನೂ ತಿನ್ನುತ್ತೆ.
ಮಾಂಸ.
ಹಂಗಾಗಿ ಆಪ್ಷನ್ ಸಿ ಕರೆಕ್ಟ್. ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ನೀವು ಫೋಕಸ್ ಆಗಿ ನೋಡ್ಬೇಕು. ಇದು ಕ್ಲಿಯರ್ ಇದೆ, ಇಲ್ಲಿ ಕನ್ಫ್ಯೂಷನ್ ಆಗ್ಬೋದು, ಇಲ್ಲಿ ಕನ್ಫ್ಯೂಷನ್ ಆಗ್ಬೋದು. ಹಂಗಾಗಿ ನೀವು ಈ ತರ ಒಂದೊಂದನ್ನ ಒಂದೊಂದು ಮಾಡ್ಕೋಬೇಕು. ಇದು ಸಸ್ಯಾಹಾರಿ, ಇದು ಮಾಂಸಾಹಾರಿ, ಇದು ನಾಯಿ ಅಂತ ನೀವು ಮೂರನೇದು ಡಿಸೈಡ್ ಮಾಡಿದ್ರೆ ಅದು ಮಧ್ಯದಲ್ಲಿ ಇದ್ರೆ ಕರೆಕ್ಟ್ ಆಗಿರ್ತದೆ. ಸರಿನಾ? ಬರ್ಕೊಳ್ರಿ, ಇನ್ನೊಂದು ನೋಡೋಣ.